ನಮಸ್ಕಾರ, PRIMETIME BULLETINಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್. ಪ್ರಧಾನಿಗೆ ಪ್ರಜ್ವಲ್ನನ್ನ ಕರೆತರುವಲ್ಲಿ ಆಸಕ್ತಿ ಇಲ್ಲವೆಂದ ಮಹಿಳಾ ಕಾಂಗ್ರೆಸ್ ಘಟಕ. ಹುಬ್ಬಳ್ಳಿ ಅಂಜಲಿ ಕೊಲೆ ಪ್ರಕರಣ, ಪೊಲೀಸ್ ಇನ್ಸ್ಪೆಕ್ಟರ್ ಓರ್ವ ಸಿಬ್ಬಂದಿ ಸಸ್ಪೆಂಡ್. ಪುತ್ತೂರಿನಲ್ಲಿ ವೈದ್ಯರ ಎಡವಟ್ಟಿಗೆ ರೋಗಿ ಸಾವು, ರೊಚ್ಚಿಗೆದ್ದ ಕುಟುಂಬಸ್ಥರು. ಪೆಟ್ರೋಲ್ ಬಂಕ್ ಮೋಸ, ದೂರು ಕೊಟ್ಟು ಸಾಕ್ಷಿ ಕೇಳಿದ್ರೆ ಸಿಸಿಟಿವಿ ಫುಟೇಜ್ ಡಿಲೀಟ್. ಅಮೆರಿಕ ಪ್ರಜೆಯ ತುಳು ಭಾಷಾ ಪ್ರೇಮಕ್ಕೆ ಫಿದಾ ಆದ ತುಳುವರು. ಪ್ರಜ್ವಲ್ ರೇವಣ್ಣನನ್ನ ಹುಡುಕಿ ತರುವ ಕೆಲಸವಾಗಲಿ, ಅವನಿಗೆ ಯಾರ ನೆರವು ಇದೆ ಮತ್ತು ವಿದೇಶಾಂಗ ಇಲಾಖೆಯವರು ಪರೋಕ್ಷವಾಗಿ ಬೆಂಬಲಕ್ಕೆ ಇದ್ದಾರೆಂಬ ಸಂಶಯ ಬರ್ತಾ ಇದ್ದು, ಕೇಂದ್ರ ಸರ್ಕಾರ ಮತ್ತು ಪ್ರಧಾನಮಂತ್ರಿ ಪ್ರಜ್ವಲ್ನನ್ನ ಕರೆತರುವಲ್ಲಿ ನಿರಾಸಕ್ತಿ ತೋರ್ತಾ ಇದ್ದಾರೆ ಎಂದು ವಿಜಯಪುರದ ಮಹಿಳಾ ಕಾಂಗ್ರೆಸ್ ಘಟಕ ಆರೋಪಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ನೀಡಿದರು.
ನಾನು ವಿದ್ಯಾವತಿ ಅಂಕಲ್ಗೆ ಅಂತೇಳಿ ವಕೀಲರು ಮತ್ತು ರಾಜ್ಯ ಮಹಿಳಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿ. ಈ ಮಹಿಳಾ ಕಾಂಗ್ರೆಸ್ಸಿನ ವತಿಯಿಂದ ಬಿಜಾಪುರ ಜಿಲ್ಲೆಯಲ್ಲಿ ಪ್ರಜ್ವಲ್ ರೇವಣ್ಣನ ಬಗ್ಗೆ ಒಂದು ಮನವಿಯನ್ನು ಕೊಡಲಿಕ್ಕೆ ಬಂದಿದೆ. ಪ್ರಜ್ವಲ್ ರೇವಣ್ಣನ ಬಗ್ಗೆ ತಮಗೆಲ್ಲ ತಿಳಿದಂಥ ವಿಷಯ, ಈಗಾಗಲೇ ಸಾಕಷ್ಟು ಚರ್ಚೆಯಾಗಿದೆ. ಅಸಂಖ್ಯಾತ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿ, ಅತ್ಯಾಚಾರ ಎಸಗಿ ಕಣ್ಮರೆಯಾಗಿರೋದು ನಮಗೆಲ್ಲ ಆತಂಕಕಾರಿ. ಒಬ್ಬ ಮನುಷ್ಯ ಅಂತ ನಾವು ಹೇಳ್ಕೋಬೇಕಾದ್ರೆ ನಾಚಿಕೆ ಪಡುವಂಥ ವಿಷಯ ಇದು. ಅದು ನಮ್ಮ ಕರ್ನಾಟಕದ ಸರ್ಕಾರ ಇತ್ತೀಚೆಗೆ ಬಸವಣ್ಣನ ನಾಡು, ಅವರಿಗೆ ಸಾಂಸ್ಕೃತಿಕ ನಾಯಕ ಅನ್ನುವಂಥ ಒಂದು ಬಿರುದನ್ನು ಕೊಟ್ಟಿದೆ. ಅಂಥ ವಿಷಯದಲ್ಲಿ ಇವತ್ತಿನ ದಿವಸ ನಾವು ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶವೇ ಉಳಿದ ಎಲ್ಲ ದೇಶಗಳ ಮುಂದೆ ತಲೆ ತಗ್ಗಿಸುವಂಥ ಆತಂಕಕಾರಿ ವಿಷಯ ನಮ್ಮ ಮುಂದೆ ಬಂದಿದೆ. ಪ್ರಜ್ವಲ್ ರೇವಣ್ಣ ಮಹಿಳೆಯರನ್ನು ಶೋಷಣೆಗೆ ಗುರಿ ಮಾಡಿ ಅವರನ್ನು ವಿಡಿಯೋ ಮುಖಾಂತರ ತನ್ನ ಹತ್ರ ಇಟ್ಕೊಂಡು ಬ್ಲ್ಯಾಕ್ಮೇಲ್ ಮಾಡುವಂಥ ಕುತಂತ್ರ ಎಂಥ ನೀಚ ಪ್ರವೃತ್ತಿ ಅದ ಅಂತನ್ನುವಂಥದ್ದು ತೋರಿಸಿಕೊಡ್ತದೆ. ಒಬ್ಬ ಮನುಷ್ಯ ಇಂಥೆಲ್ಲ ಕೆಲಸಗಳು ಮಾಡಲಿಕ್ಕೆ ಸಾಧ್ಯನಾ ಅನ್ನೋ ನಮಗೂ ಕೂಡ ನೋಡಿದರೆ ತಲೆ ತಿರುಗುವಂಥ ವಿಷಯ ಇದು. ಇದರಾಗ ಅಮಾಯಕ ಹೆಣ್ಣು ಮಕ್ಕಳು ಅವರು ದಿನನಿತ್ಯ ಹಾಸನದಂಥ ನಾವು ವಿಷಯದೊಳಗೆ ನಾವು ಇವತ್ತಿನ ದಿವಸ ನೋಡ್ತೀವಿ. 2800 ಜನ ಅಂತ ಬಂದದ ಅದ್ರೊಳಗೆ. ಆದರೆ ಎಷ್ಟು ಜನ ಮಹಿಳೆಯರು ಮುಂದೆ ಬರ್ತಾರ ಅಲ್ಲಿ ಕೊಡಲಿಕ್ಕೆ ಅನ್ನೋದು ನಮಗೆ ಆತಂಕಕಾರಿ. ಯಾಕಂದರೆ ಯಾವುದೇ ಮಹಿಳೆ ಮುಂದೆ ಬಂದಾಳ ಅಂತಂದ್ರೆ ಅವ್ರ ಮನೆಯೊಳಗಿನ ಪರಿಸ್ಥಿತಿ ಯಾವ ರೀತಿ ಇರ್ತದೆ, ಮಹಿಳೆಯರ ಆಜುಬಾಜುಕಿನ ಪರಿಸ್ಥಿತಿ ಹೆಂಗಿರ್ತದೆ, ತಲೆ ಎತ್ತಲಿ ತಿರುಗಾಡ್ಲಾರ್ದಂಥ ಪರಿಸ್ಥಿತಿ ಉಂಟಾಗ್ತದೆ. ಅವ್ರ ಮನೆಯೊಳಗೆ ಗೊತ್ತಿರಂಗಿಲ್ಲ ಕೆಲವೊಂದು ಸಲ ಹೆಣ್ಮಗಳದ್ದು ಈ ರೀತಿ ಅದ ಅಂತ ಅನ್ನೋದು.
ಎಲ್ಲ ಮುಚ್ಚಿ ಹೋಗಿರ್ತೈತಿ. ಯಾವುದೋ ಒಂದು ಒತ್ತಡಕ್ಕೆ ಮಣಿದು ಆ ಹೆಣ್ಮಗಳು ಆ ರೀತಿ ಆಗಿರ್ತದೆ. ಅಂಥ ವಿಷಯ ಬಹಿರಂಗ ಆಯಿತು ಅಂದ್ರೆ ನಾಳೆಗೆ ಡೈವರ್ಸು ಆಗ್ತಾವೆ ಕೆಲವೊಂದು ವಿಷಯದೊಳಗೆ, ಮನೆ ಮುರಿತಾವೆ ಕೆಲವೊಂದು ವಿಷಯದೊಳಗೆ, ಮಕ್ಕಳು ಆತ್ಮಹತ್ಯೆ ಮಾಡ್ಕೋತಾರೆ ಕೆಲವೊಂದು ವಿಷಯದೊಳಗೆ. ಆಮೇಲೆ ನಾವು 2800 ಜನರನ್ನು ನೋಡಿದೀವಿ ಅಂತಂದ್ರೆ ಇಡೀ ಹಾಸನದೊಳಗೆ ಯಾರ್ಯಾರು ಒಬ್ಬೊಬ್ಬರ ಮನೆಯೊಳಗೆ ಒಬ್ಬರು ಇರೇ ಬೇಕು ಅಂತ ಅನಿಸುತ್ತೆ ನನಗೆ. ಅಷ್ಟೊಂದು ಜನ ಯಾಕೆ ಈ ರೀತಿ ಮಾಡಿದರು, ಎಷ್ಟೊಂದು ಸೈಕಿಷ್ಟದ ಮನುಷ್ಯ ಅನ್ನೋದು ಭಾಳ ನೊಂದು ನೊಂದು ಹೇಳಬೇಕಾಗ್ತದೆ. ನಾವೆಲ್ಲ ಮಹಿಳೆಯರು ಅವರಿಗೆ ರಕ್ಷಣೆ ಕೊಡುವಂಥ ಕೆಲಸ ಭಾಳ ತೀವ್ರಗತಿಯೊಳಗೆ ಆಗಬೇಕು. ಮೊನ್ನೆ ಒಬ್ಬ ಉಪನ್ಯಾಸಕಿ ಹಾಸನದೊಳಗೆ ಸೂಸೈಡ್ ಮಾಡಿಕೊಂಡ್ರು. ಅದ್ರ ಹಿಂದೆ ಯಾರು ಕೈವಾಡದ ಅಂತ ಅನ್ನೋದನ್ನು ತನಿಖೆ ಆಗಬೇಕು ಇವತ್ತಿನ ದಿವಸ. ಯಾಕಂದ್ರೆ ಯಾರೇ ಉಪನ್ಯಾಸಕಿ ಪಾರ್ಟ್ ಟೈಮ್ ಲೆಕ್ಚರರ್ ಅವರು ಒಬ್ಬರು ಉಪನ್ಯಾಸಕಿ ಸೂಸೈಡ್ ಮಾಡ್ಕೋತಾರೆ ಅಂತಂದ್ರೆ ಅದರಿಂದ ಬಹುಶಃ ಇದೇ ಕೈವಾಡದೇನೋ ಅನ್ನುವಂಥ ಸಂಶಯ ನಮ್ಗೆ ಬರ್ತದೆ. ಮತ್ತು ಈ ರೇವಣ್ಣ ಅವರಿಗೆ ಹೊರಗೆ ಬಿಟ್ರಿ ಈಗಾಗಲೇ. ಈ ಹೊರಗೆ ಬಿಡೋ ಉದ್ದೇಶ ಏನದ, ಈಗ ಸಾಕ್ಷಿ ನಾಶ ಮಾಡ್ತಾರೆ. ಒಳಗಿದ್ದುಕೊಂಡೇ ಈ ಹೆಣ್ಮಗಳು ಹೋಸ್ಟೈಲ್ ಆಗಿಬಿಟ್ಲಿ, ಈಗ ನಾನಾಗಿ ಹೋಗಿದ್ದೆ ಅಂಥೇಳಿ ಕಿಡ್ನಾಪ್ ಮಾಡಿದಂಥ ಕೇಸ 4-5 ದಿವಸ ತನಕನೂ ಆ ಮಹಿಳೆ ಹೊರಗೆ ಬರಬೇಕಾಗಿತ್ತಲ್ಲ. ಇಷ್ಟು ದಿವಸ ತನಕ ಬರಲಾರ್ದು ಬೇಲ್ ಅಪ್ಲಿಕೇಶನ್ ಮೂಮೆಂಟ್ ಆದ ಹೊತ್ನಾಗೆ ಯಾಕೆ ಹೊರಗೆ ಬಂದ್ಲು? ಬಂದು ಹೇಳ್ತಾ ನನಗೆ ಯಾರೂ ಕಿಡ್ನಾಪ್ ಮಾಡಿಲ್ಲ ಅಂತೇಳಿ. ಅಂದರೆ ಇದರ ಹಿಂದೆ ಏನದ ಕೈವಾಡದ ಅಂತ ಅನ್ನೋದು ನಮ್ಗೆ ಸ್ಪಷ್ಟ ಆಗ್ತದೆ. ದೇವೇಗೌಡರ ಕುಟುಂಬ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಾಕತ್ತದ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅದಕ್ಕಾಗಿ ಯಾವುದೇ ರೀತಿಯೊಳಗೂ ಮುಲಾಜಿಗೆ ಒಳಪಡದೆ ಸರ್ಕಾರ SIT ಕೊಟ್ಟಿದ್ದು ತುಂಬ ಶ್ಲಾಘನೀಯ. ಯಾಕಂದರೆ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊತ ಬಂದಾರೆ. ಆದರೆ ಕೇಂದ್ರ ಸರ್ಕಾರದ ಹಸ್ತಕ್ಷೇಪ ಇದರೊಳಗೆ ಆಗ್ಲಾರ್ದಾಗ ನೋಡ್ಕೋಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಮತ್ತು ನೊಂದ ಮಹಿಳೆಯರಿಗೆ ನಾವೆಲ್ಲರೂ ರಕ್ಷಣೆ ಕೊಡಬೇಕಾಗಿದ್ದು, ಸಾಂತ್ವನ ಹೇಳಬೇಕಾಗಿದ್ದು, ಅವ್ರ ಮನೆಗೆ ನಾವು ಎಲ್ಲ ರೀತಿಯಿಂದ ಬಿಗಿ ಭದ್ರತೆಯನ್ನು ಕೊಡಬೇಕಾಗಿದ್ದು, ಮತ್ತು ಎಲ್ಲಿ ಕೂಡ ಸಾಕ್ಷಿ ನಾಶ ಆಗ್ಲಾರ್ದಂಗೆ ನೋಡ್ಕೋಬೇಕಾಗಿದ್ದು ಕೂಡ ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ನಮ್ಮ ಮಹಿಳಾ ಕಾಂಗ್ರೆಸ್ನಿಂದ ಎಲ್ಲ ಮಹಿಳೆಯರು ಬಂದು ಇವತ್ತಿನ ದಿವಸ ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ. ನಮಸ್ಕಾರ.
ಮೇಡಮ್, ತಮ್ಮ ಹೆಸರು?
ವಿದ್ಯಾವತಿ ಅಂಕಲಿಗೆ, ವಕೀಲರು ಮತ್ತು ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ರಾಜ್ಯ.
ನೇಹಾ ಕೊಲೆ ಪ್ರಕರಣ ಮಾಸುವ ಮುನ್ನವೇ ಹುಬ್ಬಳ್ಳಿಯಲ್ಲಿ ಮತ್ತೊಂದು ಹಿಂದೂ ಯುವತಿಯ ಕೊಲೆಯಾಗಿದೆ. ಈ ಪ್ರಕರಣದ ಹಿನ್ನೆಲೆಯಲ್ಲಿ ಬೆಂಡಿಗೇರಿ ಪೊಲೀಸ್ ಇನ್ಸ್ಪೆಕ್ಟರ್ ಸೇರಿ ಓರ್ವ ಸಿಬ್ಬಂದಿಯನ್ನ ಪೊಲೀಸ್ ಕಮಿಷನರ್ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ.
ಮೇಡಮ್, ಅದೇ ಇನ್ಸಿಡೆಂಟ್ ಏನು ಮತ್ತೊಂದು ಕೊಲೆ ಆಗಿದೆ ಇವತ್ತು ಬೆಳಗಿನ ಜಾವನೆ ಈ ಥರದೊಂದು.
ಇವತ್ತು ಬೆಳಗ್ಗೆ 7 ಗಂಟೆ ಸುಮಾರಿಗೆ ವೀರಾಪುರ ಓಣಿ ಬೆಂಡಿಗೇರಿ ಲಿಮಿಟ್ಸಲ್ಲಿ ಒಂದು ಹುಡುಗಿ ಅಂಜಲಿ ಅಂತ ಹೇಳಿ, ಅಂಜಲಿ ಮೋಹನ್ ಅಂಬಿಗೇರ್ ಅಂತ 20 ವರ್ಷ ಹುಡುಗಿ, ಈಕೆಯನ್ನು ಮನೆಯಲ್ಲಿ ಅವರು ಅಜ್ಜಿ ಸಿಸ್ಟರ್ಸ್ ಎಲ್ಲ ಮಲ್ಕೊಂಡಿದ್ದಾಗ ಹೋಗಿ ಇವನು ಆರೋಪಿ ಗಿರೀಶ್ ಅಂತ ಹೇಳಿ ಬಾಗಿಲು ಬಡಿದು ಎಬ್ಬರಿಸ್ತಾನೆ. ಇವರು ಯಾರು ಅಂತ ಹೇಳಿ ನೋಡೋಕ್ಕೆ ಈಚೆ ಬಂದಾಗ ಮಾತುಕತೆ ಆಗುತ್ತೆ. ಮತ್ತು ಇವನು ಗಿರೀಶ್ ಆರೋಪಿ ಏನಿದ್ದಾನೆ ಏಕಾಏಕಿ ಚಾಕು ತಗೊಂಡು ಹುಡುಗಿಗೆ ಅಂಜಲಿಗೆ ಅಸಾಲ್ಟ್ ಮಾಡ್ತಾನೆ. 4 ಬಾರಿ ಚಾಕುವಿಂದ ಅಸಾಲ್ಟ್ ಮಾಡ್ತಾನೆ. ಇಮಿಡಿಯೇಟ್ಲಿ ಅಂಜಲಿನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ, where she was brought dead. ಏನು ಆರೋಪಿ ಪತ್ತೆಯ ಕುರಿತು ಈಗಾಗಲೇ 2 ವಿಶೇಷ ತಂಡಗಳನ್ನ ರಚಿಸಿದ್ದೀವಿ. ಒಂದು CCB ACP ಅವರ ನೇತೃತ್ವದಲ್ಲಿ, ಮತ್ತೊಂದು ACP south ಅವರ ನೇತೃತ್ವದಲ್ಲಿ ಎರಡು ತಂಡಗಳು ಪ್ರತ್ಯೇಕವಾಗಿ ಆರೋಪಿಯ ದಸ್ತಗಿರಿ ಕುರಿತು ಕಾರ್ಯಾಚರಣೆ ಮಾಡ್ತಾ ಇದೆ.
ಮೇಡಮ್, ಆ ಹುಡುಗನ ಆ್ಯಕ್ಟಿವಿಟೀಸ್ ಬಗ್ಗೆ ಮುಂಚೆನೇ ಬೆಂಡಿಗೇರಿ ಸ್ಟೇಷನ್ಗೆ ಮಾಹಿತಿ ಕೊಟ್ಟಿದ್ರು ಕೂಡ ಅದು ನೆಗ್ಲೆಕ್ಟ್ ಮಾಡಿದ್ದಾರೆ.
ಇಲ್ಲ, ಅವರು ಸ್ಟೇಷನ್ಗೆ ಬಂದಿರೋದು ಹೌದು. ಸ್ಟೇಷನ್ಗೆ 22ನೇ ತಾರೀಕು ಬಂದು ಹೋಗಿದ್ದಾರೆ. ಅದು ಯಾವ ವಿಚಾರವಾಗಿ ಬಂದಿದ್ದಾರೆ ಅದರ ಬಗ್ಗೆ ಎನ್ಕ್ವೈರಿ ಮಾಡೋಕ್ಕೆ DCP crime ಅವರಿಗೆ ಆಲ್ರೆಡಿ ಆರ್ಡರ್ ಮಾಡಿದ್ದೀನಿ. ಅಥವಾ ನಮ್ಮ ಪೊಲೀಸ್ ಇವರು ಏನು ಅವ್ರ ಕಂಪ್ಲೇಂಟ್ ಬಂದಿತ್ತು ಸ್ಟೇಷನ್ಗೆ, ಏನು ನೋಡಿಬಿಟ್ಟು ಅದರ ಪ್ರಕಾರ ವಿಚಾರಣೆ ನಡೆಸಿ ಸೂಕ್ತ ಕ್ರಮ, ಕಠಿಣ ಕ್ರಮ ಜರುಗಿಸ್ತೀವಿ.
ಇಲ್ಲ, ಹುಡುಗಿಗೆ ಬೆದರಿಕೆ ಕೊಟ್ಟಿರೋದ್ರ ಬಗ್ಗೆ ಅವ್ರು ಅರ್ಜಿ ಹೋಗಿದೆ.
ಅಲ್ಲ, ಅದೆಲ್ಲ ನಾವು will have to check, will have to check.
ಅಲ್ಲ, ಈ ಒಂದು ಹಿನ್ನೆಲೆ ಏನಾದರೂ ಇತ್ತು ಆರೋಪ?
ಇವನು is a MOB offender, ನಮ್ಮಲ್ಲಿ property offender, MOB offender. So ಬೇರೆ ವಿಷಯಗಳೆಲ್ಲ ಒಂದ್ಸಲಿ ಅವನು ಅರೆಸ್ಟ್ ಆದಮೇಲೆ ಅವ್ರನ್ನ ವಿಚಾರಣೆಗೆ ಕೈಕೊಂಡ ಮೇಲೆ ಇನ್ನೂ ಫರ್ದರ್ ಡೀಟೇಲ್ಸು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ.
ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಇದೀಗ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಪುತ್ತೂರಿನಲ್ಲಿ ವೈದ್ಯರ ಎಡವಟ್ಟಿನಿಂದಾಗಿ ರೋಗಿಯೊಬ್ಬರು ಸಾವನ್ನಪ್ಪಿದ ಘಟನೆ ನಡೆದಿದೆ. ಬಂಟ್ವಾಳದ ಕಕ್ಕೆ ಪದವಿನ ಪಿಲಿಬೈಲ್ ನಿವಾಸಿ ಕೃಷ್ಣಪ್ಪ ಗೌಡ ಮೃತ ವ್ಯಕ್ತಿಯಾಗಿದ್ದಾರೆ. ವೈದ್ಯರ ವಿರುದ್ಧ ಕುಟುಂಬಸ್ಥರು ರೊಚ್ಚಿಗೆದ್ದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವೈದ್ಯರ ಎಡವಟ್ಟಿನಿಂದಾಗಿ ರೋಗಿಯೋರ್ವರು ಸಾವನ್ನಪ್ಪಿದ ಘಟನೆ ಪುತ್ತೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಡೆದಿದೆ. ಬಂಟ್ವಾಳ ತಾಲೂಕಿನ ಕಕ್ಕೆ ಪದವಿನ ಪಿಲಿಬೈಲ್ ನಿವಾಸಿ 47 ವರ್ಷದ ಕೃಷ್ಣಪ್ಪ ಗೌಡ ಅವರು ಮೃತ ವ್ಯಕ್ತಿಯಾಗಿದ್ದಾರೆ. ನಿನ್ನೆ ವಿಪರೀತ ಜ್ವರವಿದ್ದ ಕಾರಣ ಪುತ್ತೂರಿನ ಖಾಸಗಿ ಆಸ್ಪತ್ರೆಗೆ ಅವರನ್ನು ದಾಖಲು ಮಾಡಲಾಗಿತ್ತು. ಈ ಬಗ್ಗೆ ಪರೀಕ್ಷಿಸಿದ ವೈದ್ಯರು ನಾಲಿಗೆಯ ಅಡಿಭಾಗದಲ್ಲಿ ಗೆಡ್ಡೆಯ ಬಗ್ಗೆ ಸೂಚನೆಯನ್ನು ನೀಡಿದ್ರು. ಬಳಿಕ ಗೆಡ್ಡೆಯನ್ನು ತೆಗೆಯಬೇಕು ಎಂದು ಹೇಳಿ ಆಪರೇಷನ್ ಮಾಡಬೇಕು ಎಂದು ವೈದ್ಯರು ಕೃಷ್ಣಪ್ಪ ಅವರ ಮನೆಯವರಿಗೆ ಸೂಚನೆಯನ್ನು ನೀಡಿದ್ರು. ಈ ಬಗ್ಗೆ ಆಪರೇಷನ್ ಮಾಡಲು ಮೃತರ ಹೆಂಡತಿ ಸರೋಜಿನಿ ಮತ್ತು ಅತ್ತಿಗೆಯ ಮೂಲಕ ಸಹಿಯನ್ನು ಕೂಡ ಹಾಕಿಸಿಕೊಂಡಿದ್ರು. ಜ್ವರಕ್ಕೆಂದು ದಾಖಲಾದ ವ್ಯಕ್ತಿಗೆ ಕ್ಯಾನ್ಸರ್ ಇದೆ ಅಂತ ವೈದ್ಯರು ಹೇಳಿದ್ದಾರೆ. ಬಳಿಕ ಗೆಡ್ಡೆಯ ಆಪರೇಷನ್ ಮಾಡಿದ ನಂತರ ವ್ಯಕ್ತಿ ಸಾವಿಗೀಡಾಗಿದ್ದಾರೆ. ವೈದ್ಯರ ವಿರುದ್ಧ ಇದೀಗ ಸಂಬಂಧಿಕರು ರೊಚ್ಚಿಗೆದ್ದಿದ್ದಾರೆ. ರಾತ್ರೋರಾತ್ರಿ ಆಸ್ಪತ್ರೆಯ ಮುಂಭಾಗ ಜನ ಜಮಾಯಿಸಿದ್ದಾರೆ. ವ್ಯಕ್ತಿಯ ಸಾವಿನ ಬಗ್ಗೆ ಸಾರ್ವಜನಿಕರು ಕೂಡ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ವೈದ್ಯರ ಎಡವಟ್ಟಿನಿಂದಲೇ ವ್ಯಕ್ತಿಯ ಸಾವಾಗಿದೆ ಎಂದು ಆರೋಪಿಸ್ತಾ ಇದ್ದಾರೆ. ಮೃತ ವ್ಯಕ್ತಿಯ ಮರಣೋತ್ತರ ಪರೀಕ್ಷೆಗಾಗಿ ದೇರಳಕಟ್ಟೆಯ ಆಸ್ಪತ್ರೆಗೆ ಮೃತದೇಹವನ್ನು ರವಾನಿಸಲಾಗಿದೆ. ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ಕೂಡ ದೂರು ದಾಖಲಾಗಿದೆ.
ನಮ್ಮ ನೆರೆಕರೆಯ ಕೃಷ್ಣಪ್ಪ ಗೌಡರು ನಿನ್ನೆ ಅಸೌಖ್ಯದ ಕಾರಣ ಇಲ್ಲಿ ಪುತ್ತೂರಿನ ಧನ್ವಂತರಿ ಆಸ್ಪತ್ರೆಗೆ ಬಂದಿದ್ರು. ಬರುವಾಗ ಅವರಿಗೆ ಸ್ವಲ್ಪ ಜ್ವರ ಬರ್ತದೆ ಅಂತ ಹೇಳ್ತಿದ್ರು ಅಷ್ಟೇ, ಮತ್ತು ಸ್ವಲ್ಪ ಅವರು ವೀಕ್ನೆಸ್ ಆಗಿದ್ರು. ಅದಕ್ಕೋಸ್ಕರ ಇಲ್ಲಿ ಬಂದು ಈ ಆಸ್ಪತ್ರೆಯಲ್ಲಿ ಧನ್ವಂತರಿ ಆಸ್ಪತ್ರೆಯಲ್ಲಿ ಒಳರೋಗಿಯಾಗಿ ನಿನ್ನೆ ಸಂಜೆ ಒಂದು 5 ಗಂಟೆ ಸಮಯ ಇಲ್ಲಿ ದಾಖಲಾಗಿದ್ರು. ಅಂತ ಸಂದರ್ಭದಲ್ಲಿ ದಾಖಲಾಗಿರುವಾಗ ವೈದ್ಯರು ಹೇಳ್ತಾರೆ, ನಿಮಗೆ ಒಂದು ಕುತ್ತಿಗೆಯ ಭಾಗದಲ್ಲಿ ಸ್ವಲ್ಪ ಚಿಕ್ಕ ಒಂದು ನೆಲ್ಲಿಕಾಯಿ ಅಷ್ಟು ದೊಡ್ಡದು ಒಂದು ಗಡ್ಡೆ ಇದೆ, ಅದನ್ನು ತೆಗೆದು ನಾವು ಬೇರೆ ಕಡೆ ಪರೀಕ್ಷೆಗೆ ಕಳಿಸ್ತೇವೆ, ನಂತರ ವರದಿ ಬಂದ ನಂತರ ನಾವು ಮುಂದಿನ ಕ್ರಮ ತಗೊಳ್ತೇವೆ ಅಂತ ಅವ್ರು ಹೇಳ್ತಾರೆ. ಆ ಒಂದು ಏನು ಅವರು ಶಸ್ತ್ರಚಿಕಿತ್ಸೆ ಮಾಡ್ತಾರೆ, ಆ ನಂತರ ಅವರಿಗೆ ಸಡನ್ ಆಗಿ ಅವರಿಗೆ ಮೂರ್ಛೆ ಹೋಗ್ತಾರೆ. ಆನಂತರ ಅವರು ಮೃತಪಟ್ಟಿದ್ದಾರೆ. ಈ ಆಸ್ಪತ್ರೆಯಲ್ಲಿ ಇಂಥ ಘಟನೆ ಇದಕ್ಕೆ ಒಂದು 3-4 ಆಗಿದೆ ಅಂತ ನಮಗೆ ಬೇರೆಯವರು ಕೂಡ ನಾವು ತಿಳ್ಕೊಂಡಿದ್ದೇವೆ. ಹಾಗಾಗಿ ಒಂದು ಏನು ವೈದ್ಯರ ಒಂದು ನಿರ್ಲಕ್ಷ್ಯದಿಂದಾಗಿ ಅವರ ಮೃತಪಟ್ಟಿದ್ದಾರೆ ಅಂತ ನಮಗೆ ಬಹಳ ಸಂಶಯ ಇದೆ. ಮತ್ತು ಏನು ಅವರ ಜೊತೆಯಲ್ಲಿದ್ದರು ಅವರ ತಮ್ಮಂದ್ರು, ಅವರ ಪತ್ನಿ ಎಲ್ಲ ಅವರು ಕೂಡ ಹೇಳ್ತಾ ಇದ್ದಾರೆ, ವೈದ್ಯರು ಸರಿಯಾಗಿ ಸ್ಪಂದಿಸಲಿಲ್ಲ, ಅವರು ಸರಿಯಾಗಿ ನಮ್ಮ ರೋಗಿಗೆ ಸರಿಯಾಗಿ ಅವರು ಚಿಕಿತ್ಸೆ ನೀಡಲಿಲ್ಲ ಅಂತ ಅವರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಊರವರು ಹೇಳ್ತಾ ಇರೋದೇನಂತ ಹೇಳಿದ್ರೆ, ಈ ಒಂದು ಆಸ್ಪತ್ರೆಯ ಯಾರು ವೈದ್ಯರಿದ್ದಾರೆ ಮತ್ತು ಆಸ್ಪತ್ರೆ ಯಾರು ಮಾಲೀಕರಿದ್ದಾರೆ ಅವರ ಮೇಲೆ ಕೂಡಲೇ ಒಂದು ಕ್ರಮ ತಗೊಳ್ಬೇಕು, ಕಾನೂನು ಕ್ರಮ ತಗೊಳ್ಬೇಕು ಅಂತ ಈಗಾಗಲೇ ನಾವು ಪುತ್ತೂರು ನಗರ ಒಂದು ಪೊಲೀಸ್ ಸ್ಟೇಷನ್ಗೆ ನಾವು ದೂರು ಕೂಡ ನಾವು ಕೊಟ್ಟಿದ್ದೇವೆ ಊರವರೆಲ್ಲ ಸೇರಿಕೊಂಡು. ಹಾಗಾಗಿ ಕೂಡಲೇ ಒಂದು ಕಾನೂನು ಕ್ರಮ ತಗೊಂಡು ಮುಂದೆ ಕೂಡ ಒಂದು ಏನು ಬಡಪಾಯಿಗಳ ಒಂದು ಜೀವ ತೆಗೆಯುವಂತ ಕೆಲಸ ಇವರು ಮಾಡಬಾರ್ದು ಅಂತ ಹೇಳಿ ನಾವು ಎಲ್ಲರ ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಜಿಲ್ಲಾ ವೈದ್ಯಾಧಿಕಾರಿ ಗಮನಕ್ಕೂ ಕೂಡ ಈ ವಿಚಾರವನ್ನು ತರ್ತೇವೆ. ಅವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಮುಂದೆ ಯಾರಿಗೂ ಕೂಡ ಇಂಥ ತೊಂದರೆ ಆಗಬಾರ್ದು, ಬಡವರ ಜೀವ ತೆಗೆಯುವಂತ ಕೆಲಸವನ್ನು ಈ ಆಸ್ಪತ್ರೆಯಲ್ಲಿ ಮಾಡಬಾರ್ದು ಅಂತ ಹೇಳಿ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೇವೆ. ಮಂಜುನಾಥ್ ಸಾಲ್ಯಾನ್ ಅಂತ.
ನಿನ್ನೆ ಸಾಯಂಕಾಲ ಇಲ್ಲಿ ಧನ್ವಂತರಿ ಆಸ್ಪತ್ರೆ ಅಡ್ಮಿಟ್ ಮಾಡಿ, ಪುತ್ತೂರು ಧನ್ವಂತರಿ ಆಸ್ಪತ್ರೆ ಅಡ್ಮಿಟ್ ಆದ ಅಣ್ಣನಿಗೆ ರಕ್ತ ಕಮ್ಮಿ ಉಂಟು ಅಂತ ಅಡ್ಮಿಟ್ ಆದ. ನಿನ್ನೆ ಸಾಯಂಕಾಲ ಒಂದು ಬಾಟ್ಲಿ ರಕ್ತ ಕೊಟ್ಟಿದ್ದಾರೆ. ಇವತ್ತು ಮಧ್ಯಾಹ್ನ ಒಂದು ಬಾಟ್ಲಿ ರಕ್ತ ಕೊಟ್ಟಿದ್ದಾರೆ. ಸಾಯಂಕಾಲ ಆಗುವಾಗ ಆಪರೇಷನ್ ಆಗಬೇಕಂತ ಸಾಯಂಕಾಲ ಆಗುವಾಗ ನನ್ನ ಅಣ್ಣ ಡೆತ್ ಆಗಿದ್ದಾನೆ. ಇದಕ್ಕೆ ಸೂಕ್ತವಾಗಿ ಪರಿಹಾರ ಬೇಕು.
ಅಂದ್ರೆ ಯಾವ ಕಾರಣಕ್ಕೆ ಅವರು ಅಡ್ಮಿಟ್?
ಕಾರಣ ಅಂದರೆ ಅಡ್ಮಿಟ್ ಮಾಡಿದ್ದು ರಕ್ತ ಕಮ್ಮಿ ಉಂಟು ಅಂತ ಅಡ್ಮಿಟ್ ಮಾಡಿದ್ರು, ರಕ್ತ ಕಮ್ಮಿ ಉಂಟು. ಮತ್ತೆ ಅವರು ನಮಗೆ ಹೇಳದೆ ಆಪರೇಷನ್ ಎಲ್ಲ ಮಾಡಿದ್ದಾರೆ.
ಯಾರು ಡಾಕ್ಟರ್? ಯಾರು?
ಡಾಕ್ಟ್ರು ರವೀಂದ್ರ ಮಲಿಂಗ್ ಭಟ್.
ಈಗ ನೀವು ಕಂಪ್ಲೇಂಟ್ ಏನಾದ್ರು ಮಾಡಿದ್ದೀರಾ?
ಕಂಪ್ಲೇಂಟ್ ಅಂದರೆ ನಮಗೆ ಏನಕ್ಕೆ ಅವರು ಇದು ಮಾಡಿದ್ದಾರೆ ಅಂತ ಬೇಕು. ಯಾಕೆ ಇವರು ಆಪರೇಷನ್ ಮಾಡಿದ್ದಾರೆ, ನಮ್ಮ ಹತ್ರ ಏನು ಕರೆಕ್ಟಾಗಿ ಕೇಳದೆ ಅವರು ಆಪರೇಷನ್ ಮಾಡಿದ್ದಾರೆ, ಏನಕ್ಕೆ ಮಾಡಿದ್ದಾರೆ ಅಂತಂದ್ರೆ ನಮ್ಗೆ ಗೊತ್ತಿಲ್ಲ.
ಡಾಕ್ಟರ್ ಹತ್ರ ಮಾತಾಡಿದ್ದೀರಾ ನೀವು?
ಡಾಕ್ಟ್ರು ಅವರು ಸೈನ್ ಮಾಡ್ಲಿಕ್ಕೆ ಹೇಳ್ತಾರೆ, ನಮಗೆ ಓದಲಿಕ್ಕೆ ಬರಲ್ಲ, ಅದಕ್ಕೆ ನಾವು ಸೈನ್ ಮಾಡ್ತೇವೆ ಅಷ್ಟೇ.
ನಿಮ್ಮ ಹೆಸರು?
ನಮ್ಮದು ವಸಂತ, ಅವರ ತಮ್ಮ.
ಮಂಗಳೂರಿನಲ್ಲಿ ಪೆಟ್ರೋಲ್ ಬಂಕ್ ಸಿಬ್ಬಂದಿ ಕಾರಿಗೆ ಪೆಟ್ರೋಲ್ ತುಂಬಿಸುವ ಬದಲು ಡೀಸೆಲ್ ತುಂಬಿಸಿದ ಪರಿಣಾಮ ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸಿದ ಕಾರ್ ಮಾಲೀಕ ಜೀವನ್ ಶೆಟ್ಟಿ ಕೇಸನ್ನು ದಾಖಲಿಸಿದ್ದಾರೆ. ಘಟನೆ ನಡೆದ ದಿನದಂದು ದಾಖಲಾಗಿರುವ ಸಿಸಿ ಕ್ಯಾಮೆರಾದ ವಿಡಿಯೋ ನೀಡುವಂತೆ ಇವರ ವಕೀಲ ಮನವಿ ನೀಡಿದ್ದು, ಅದು ಅಳಿಸಿ ಹೋಗಿದೆ ಎಂದು ಉಡಾಫೆಯ ಉತ್ತರವನ್ನು ನೀಡಿದ್ದಾರೆ. ಪೆಟ್ರೋಲ್ ಬಂಕ್ ಸಿಬ್ಬಂದಿ ಕಾರಿಗೆ ಪೆಟ್ರೋಲ್ ತುಂಬಿಸುವ ಬದಲು ಡೀಸೆಲ್ ತುಂಬಿಸಿದ ಪರಿಣಾಮ ಕಾರ್ ಇಂಜಿನ್ ಸಂಪೂರ್ಣ ಸೀಸ್ ಆಗಿ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಈ ಕಾರ್ನ ಮಾಲೀಕ ಜೀವನ್ ಶೆಟ್ಟಿ ಅವರು ಆಗಿರುವ ನಷ್ಟವನ್ನ ಕೋರಿ ಗ್ರಾಹಕ ನ್ಯಾಯಾಲಯದಲ್ಲಿ ಕೇಸು ದಾಖಲಿಸಿದಂತಹ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ಘಟನೆ ನಡೆದ ದಿನದಂದು ದಾಖಲಾಗಿರುವ ಸಿಸಿ ಕ್ಯಾಮೆರಾದ ವಿಡಿಯೋ ನೀಡುವಂತೆ ಜೀವನ್ ಶೆಟ್ಟಿ ಅವರ ಪರ ವಕೀಲರು ಮನವಿಯನ್ನ ನೀಡಿದ್ದು, ಅಳಿಸಿ ಹೋಗಿದೆ ಎಂಬ ಉಡಾಫೆಯ ಉತ್ತರ ದೊರಕಿದೆ.
ಪೆಟ್ರೋಲ್ ಬಂಕ್ನಲ್ಲಿ ಪ್ರತಿ 15 ದಿನಕ್ಕೊಮ್ಮೆ ಸಿಸಿ ಕ್ಯಾಮೆರಾ ಫುಟೇಜ್ ಅಳಿಸಿ ಹಾಕಲಾಗುತ್ತದೆ ಎಂದು ಉತ್ತರಿಸಿದ್ದಾರೆ. ಈ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿರುವ ಜೀವನ್ ಶೆಟ್ಟಿ ಅವರು, ಸಣ್ಣ ಅಂಗಡಿಯಲ್ಲೂ ಇರುವ ಸಿಸಿ ಕ್ಯಾಮೆರಾದಲ್ಲಿ 3 ತಿಂಗಳ ದಾಖಲೆ ಚಿತ್ರೀಕರಣ ಆಗುತ್ತದೆ. ಇಷ್ಟು ದೊಡ್ಡ ಪೆಟ್ರೋಲ್ ಬಂಕ್ನಲ್ಲಿ ಆಗುವುದಿಲ್ವೇ? ತಾನು ಕೇಸು ಹಾಕಿದ ನ್ಯಾಯಾಲಯದಲ್ಲಿ ಇವರ ವಕೀಲರು ಹೇಗೆ ಹೋರಾಡ್ತಾರೆ? ಸಿಸಿ ಕ್ಯಾಮೆರಾ ಚಿತ್ರೀಕರಣ ನ್ಯಾಯಾಲಯ ಕೇಳಿದ್ರೆ ಕೊಡಬೇಕಲ್ವೇ? ಅಧಿಕಾರಿಗಳಲ್ಲಿ ಕೇಳಿದ್ರೆ ಜವಾಬ್ದಾರಿಯಿಂದ ನುಣುಚಿಕೊಳ್ಳುತ್ತಿದ್ದಾರೆ ಎಂದು ಜೀವನ್ ಶೆಟ್ಟಿ ಮಾಧ್ಯಮದ ಮುಂದೆ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಏನೇ ಇರಲಿ, ಈ ಪೆಟ್ರೋಲ್ ಬಂಕ್ ವಿರುದ್ಧ ನಷ್ಟ ಪರಿಹಾರ ಪಡೆಯಲು ಹೋರಾಟವನ್ನು ನಡೆಸ್ತೇನೆ ಅಂತ ಹೇಳಿದ್ದಾರೆ.
ಎಲ್ರಿಗೂ ನಮಸ್ತೆ. ಮಂಗಳೂರಿನ ಜನತೆಗೆ ನಾನು ಜೀವನ್ ಶೆಟ್ಟಿ. ಏಪ್ರಿಲ್ 5ನೇ ತಾರೀಕಿಗೆ ನಡೆದಂಥ ಘಟನೆ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ನಾನು ಬಲ್ಮಠದ ಜ್ಯೂಸ್ ಜಂಕ್ಷನ್ ಎದುರಿರುವ HP petrol ಬಂಕಿಗೆ ಹೋಗಿ ಪೆಟ್ರೋಲ್ ಹಾಕಿ ಅಂತ ಹೇಳಿದ ತಕ್ಷಣ ಅವರು ಪೆಟ್ರೋಲ್ನ ಬದಲು ಡೀಸೆಲ್ ಹಾಕಿ ನಂದು ಕಾರ್ ಎಲ್ಲ ಇಂಜಿನ್ ಗಿಂಜಿನ್ ಎಲ್ಲ ಶಾರ್ಟ್ ಆಗಿ 2.5 ಲಕ್ಷ ಬಿಲ್ ಆಗ್ತದೆ ಅಂತ ನಾನು ಶೋರೂಮಲ್ಲಿ ಅವರಿಗೆ ತಿಳಿಸಿದ್ದೇನೆ. ಅವರು 30,000 ಕೊಟ್ಟಿದ್ದಾರೆ, ಓಕೆ, ನೋ ಪ್ರಾಬ್ಲಮ್. ಆನಂತರ ಅವರು ಅಮೌಂಟ್ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಆ್ಯಸ್ ಎ ಲೀಗಲಿ ಆಗಿ ಕನ್ಸ್ಯೂಮರ್ ಕೋರ್ಟಿಗೆ ಹಾಕಿದ್ದೇನೆ. ಇಲ್ಲಿ ಏನು ವಿಷಯ ನಡೀತು, ಈಗ ಏಪ್ರಿಲ್ 5ನೇ ತಾರೀಕಿನ ನಂತರ ಇವತ್ತಿಗೆ 40 ದಿವಸ ಆಯಿತು, 40-45 ದಿವಸ ಆಯಿತು. ಅದಕ್ಕೋಸ್ಕರ ಕನ್ಸ್ಯೂಮರ್ ಕೋರ್ಟಿಗೆ ಹಾಕಿದ ತಕ್ಷಣ ನಂದು ಅಡ್ವೊಕೇಟ್ ಅವರ ಪರವಾಗಿ ಮಾತಾಡಬೇಕಾದ್ರೆ ಅದು CCTV footage ಬೇಕಂತ ಹೇಳಿದರು. ಹಾಗಾಗಿ ಅಡ್ವೊಕೇಟ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರು, ಈಗ CCTV footage ಬೇಕಂತ ಹೇಳಿದಾಗ ಅದು 15 ದಿವಸಕ್ಕೆ CCTV footage delete ಆಗ್ತದೆ ಅಂತ ಹೇಳ್ತಾರೆ. ಯಾರು? HP petrol ಪಂಪ್ನ ಮ್ಯಾನೇಜರ್ ಹಾಗೂ ಸೆಕ್ರೆಟರಿ. ಒಂದು HP petrol pump, ಅಷ್ಟು ದೊಡ್ಡ ಕಂಪನಿದ ಪೆಟ್ರೋಲ್ ಪಂಪು, ಒಂದು CCTV footage 15 ದಿವಸಕ್ಕೆ ಡಿಲೀಟ್ ಆಗ್ತದಂತೆ. ಓಕೆ, ನಾನು ಆವತ್ತು ನಡೆದಂಥ ವಿಷಯ ಅವರಿಗೆ ತಿಳಿಸಿದಾಗ ನಾನು ಹೇಳಿದ್ದೇನೆ, ಕನ್ಸ್ಯೂಮರ್ ಕೋರ್ಟಿಗೆ ಹಾಕ್ತೇನೆ, ಯಾರಿಗೆ ಪಂಪಿನವ್ರ ಹತ್ರ ಹೇಳಿದ್ದೇನೆ, HP petrol pump ಇದು ಪ್ರೆಸಿಡೆಂಟ್ ಹತ್ರನೂ ಹೇಳಿದ್ದೇನೆ, ಸೆಕ್ರೆಟರಿ ಹತ್ರ ಹೇಳಿದ್ದೇನೆ, ಮ್ಯಾನೇಜರ್ ಹತ್ರನೂ ಹೇಳಿದ್ದೇನೆ. ಇಲ್ಲಿ ಏನಾಯಿತು, ನಾನೊಂದು ಕೇಸ್ ಹಾಕ್ತೇನೆ ಅಂತ ಹೇಳಿದ ಮೇಲೆ ಅದು 15 ದಿವಸಕ್ಕೆ ಡಿಲೀಟ್ ಆಗುದಿಲ್ಲ ಯಾವುದೇ ಕಾರಣಕ್ಕೂ. ಅಷ್ಟು ದೊಡ್ಡ ಪೆಟ್ರೋಲ್ ಪಂಪಲ್ಲಿ 15 ದಿವಸಕ್ಕೆ ಡಿಲೀಟ್ ಆಗುವಂಥ ವಿಡಿಯೋ CCTV footage DVR ಯಾವುದು ಇರುವುದಿಲ್ಲ. ಇದು ವರ್ಷಗಟ್ಟಲೆ ಸೇವ್ ಆಗ್ತದೆ. ನಾನು ಕೇಸ್ ಹಾಕ್ತೇನೆ ಅಂತ ಹೇಳಿದ ಮೇಲೂ ಕೂಡ 15 ದಿವಸಕ್ಕೆ CCTV ಫುಟೇಜನ್ನು ಡಿಲೀಟ್ ಮಾಡಿದ್ದಾರೆ. ಇದು ಸಾರ್ವಜನಿಕರು ನೀವೆಲ್ಲ ತಿಳ್ಕೊಳ್ಬೇಕಂತ ವಿಷಯ. ಏನಂದರೆ ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ನಿಮಗೆ ಗೊತ್ತಾಗ್ತದೆ. ಅವರು ಪ್ರಾಮಾಣಿಕತೆಯಾಗಿ ಇರುವುದಾದರೆ, ಸಪೋಸ್ ಅವರು ಪೆಟ್ರೋಲ್ ಬದಲು ಡೀಸೆಲ್ ಹಾಕಿದ್ದು ಅವರದೇ ಸರಿ ಅಂತ ಆದರೆ ಅವರು CCTV footage ಯಾಕೆ 15 ದಿವಸಕ್ಕೆ ಡಿಲೀಟ್ ಆಗ್ತದೆ ಅಂತ ಹೇಳ್ತಾರೆ. ಈಗ ನಾನು ಕೇಸ್ ಹಾಕ್ತೇನೆ ಹೇಳಿದ ಮೇಲೆ ಆ CCTV footage DVR ಅಲ್ಲಿ 15 ದಿವಸಕ್ಕೆ ಸೇವ್ ಆಗುದಾದ್ರೆ ಅವರ ವಿಡಿಯೋವನ್ನು ಸೇವ್ ಮಾಡಿ ಇಡಬೇಕಾಗ್ತಿತ್ತು. ಅವರ ಪರವಾಗಿ ಅವರಿಗೆ ಕೋರ್ಟ್ಗೆ ಸಬ್ಮಿಟ್ ಮಾಡ್ಲಿಕ್ಕೆ ಇರ್ತದಲ್ಲ. ಈಗ ನನ್ನ ಅಡ್ವೊಕೇಟ್ ಕೇಳಿ, ನಾನು ಕೇಳಿ, ನನಗೆ ಕೊಡೋದಿಲ್ಲ ಇದ್ರೆ ನೋ ಪ್ರಾಬ್ಲಮ್. ಅವರಿಗೆ ನಾಳೆ ಫೈಟ್ ಮಾಡೋದಾದ್ರೆ CCTV footage ಬೇಕಲ್ಲ. ಅವರನ್ನು ನಾವು ಕೇಳುವಾಗ, ಅಡ್ವೊಕೇಟ್ ಕೇಳುವಾಗ CCTV ಫುಟೇಜೇ ಡಿಲೀಟ್ ಆಗಿದೆ 15 ದಿವಸ ಕೇಳ್ತಾರೆ. ನೋಡಿ, ಅಲ್ಲಿ ಪ್ರೆಸಿಡೆಂಟ್ ಹತ್ರ, HP petrol pump president ಹತ್ರ ಹೋಗಿ ಮಾತಾಡಿದಾಗ ಅವರು ಹೇಳ್ತಾರೆ ನನಗೂ ಅದಕ್ಕೆ ಸಂಬಂಧ ಇಲ್ಲ, ಎಲ್ಲ ನೋಡ್ಕೊಳ್ಳೋದು ಮ್ಯಾನೇಜರ್ ಅಂತ ಹೇಳ್ತಾರೆ. ಕ್ರಾಸ್ತಾ ಅನ್ನೋ ಮ್ಯಾನೇಜರ್ ಇದ್ದಾರೆ, ಮತ್ತೆ ಸೆಕ್ರೆಟರಿ ಪ್ರಮೋದ್ ಅಂತ ಇದ್ದಾರೆ. ಅವರ ಹತ್ರ ಹೋಗಿ ಮಾತಾಡುವಾಗ ಅವರು ಹೇಳ್ತಾರೆ, ನಾವು ಕಮ್ಮಿ ಸಂಬಳಕ್ಕೆ ದುಡಿಯುವಂಥ ವ್ಯಕ್ತಿಗಳು, ನಮಗೆ ಇದಕ್ಕೆ ಸಂಬಂಧ ಇಲ್ಲ, ನಾವು ಕೆಲಸಕ್ಕೆ ದುಡಿಯುವಂಥ ವ್ಯಕ್ತಿಗಳು, ನಮಗೆ ಇದಕ್ಕೆ ಏನು ಆಗುದಿಲ್ಲ, ನೀವು ಪ್ರೆಸಿಡೆಂಟ್ ಹತ್ರ ಹೋಗಿ ಮಾತಾಡಿ ಅಂತ ಹೇಳ್ತಾರೆ. ಪ್ರೆಸಿಡೆಂಟ್ ಹತ್ರ ಹೋಗಿ ಮಾತಾಡುವಾಗ ಮ್ಯಾನೇಜರ್ಗೆ ಹಾಕ್ತಾರೆ, ಮ್ಯಾನೇಜರ್ ಹತ್ರ ಹೋಗಿ ಮಾತಾಡುವಾಗ ಪ್ರೆಸಿಡೆಂಟ್ಗೆ ಹಾಕ್ತಾರೆ. ಇಲ್ಲಿ ನೋಡಿ, ಮಂಗಳೂರಿನ ಜನತೆ ಎಲ್ಲರೂ ತಿಳ್ಕೊಳ್ಬೇಕಂತ ವಿಷಯ ಇನ್ನೊಂದು ಹೇಳ್ತೇನೆ ನಾನು. ಅಲ್ಲಿ ಪೆಟ್ರೋಲ್ ಹಾಕ್ಲಿಕ್ಕೆ ಹೋದ ದಿವಸ ಏಪ್ರಿಲ್ 5ನೇ ತಾರೀಕು 12:04 ಒಬ್ಬರು ಲೇಡಿ ನನಗೆ ಪೆಟ್ರೋಲ್ ಹಾಕಿತ್ತು. ಕಮ್ಮಿ ಸಂಬಳಕ್ಕೆ ಗೊತ್ತಿಲ್ಲದವರನ್ನು ಲೇಡಿಯನ್ನು ಇಟ್ಕೊಂಡಿದ್ದಾರೆ.
ಈವಾಗ ಕೂಡ ಅಲ್ಲಿ ಪೆಟ್ರೋಲ್ ಪಂಪಿಗೆ ನೀವು ಹೋಗಿ ನೋಡಿ, ಅದೇ ಲೇಡಿ ಅಲ್ಲಿ ಪೆಟ್ರೋಲ್ ಬದಲು ಡೀಸೆಲ್ ಹಾಕ್ತಾರೆ, ಡೀಸೆಲ್ ಬದಲು ಪೆಟ್ರೋಲ್ ಹಾಕ್ತಾರೆ ಅಂತ ಗೊತ್ತಿಲ್ಲ. ಅವರು ಆ ದಿವಸ ಹೇಳಿದ್ದಾರೆ, ನಾನು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ತೇನೆ, ಆ ಕೆಲಸ ಲೇಡಿ ಹತ್ರ, ಕೆಲವು ಲೇಡಿ ಹತ್ರ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ತೇನೆ ಅಂತ ಹೇಳಿದರು. ಅವರು ಆ್ಯಕ್ಷನ್ನು ತಗೊಳ್ಳಿಲ್ಲ, ಏನು ತಗೊಳ್ಳಿಲ್ಲ. ಆ ಲೇಡಿ ಅಲ್ಲೇ ಕೆಲಸದಲ್ಲಿದ್ದಾಳೆ. ಅವ್ರಿಗೆ ಏನು ಗೊತ್ತಾ, ಇನ್ನೊಬ್ರು ಗಾಡಿ ತರಲಿ, ಇನ್ನು ಪೆಟ್ರೋಲ್ ಬದಲು ಡೀಸೆಲ್ ಹಾಕಲಿ, ಡೀಸೆಲ್ ಬದಲು ಪೆಟ್ರೋಲ್ ಹಾಕಲಿ, ಅವರಿಗೆ ಅದು ಮ್ಯಾಟ್ರೇ ಇಲ್ಲ. ಅವರಿಗೇನು ಇಲ್ಲಿ ಹಣ ಮಾಡುವಂಥ ವಿಷಯ. ಈ HP petrol pump, HP company ಇದರ ಬಗ್ಗೆ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ಬೇಕು. ಇದು ಮೀಡಿಯಾದಲ್ಲಿ ನಾನು ಏನು ವಿಷಯ ಹೇಳ್ತಾ ಇದ್ದೇನೆ ಅಂದರೆ, ಇವರು ನೋಡಿ ಒಂದು 15 ದಿವಸಕ್ಕೆ ವಿಡಿಯೋ CCTV ಫುಟೇಜಲ್ಲಿ DVR ಅಲ್ಲಿ ಡಿಲೀಟ್ ಆಗಿದೆ ಅಂತ ಹೇಳ್ತಾರೆ. ಒಂದು ಅಷ್ಟು ದೊಡ್ಡ HP ಕಂಪನಿದು ಪೆಟ್ರೋಲ್ ಪಂಪು 15 ದಿವಸಕ್ಕೆ ಯಾವುದೇ ಕಾರಣಕ್ಕೂ ಮಂಗಳೂರಿನ ಜನತೆ ಸಾರ್ವಜನಿಕರಿಗೆ ಗೊತ್ತಾಗ್ತದೆ. ಯಾವುದೇ ಒಂದು ಸಣ್ಣ ಗೂಡಂಗಡಿಯಲ್ಲಿ ಕೂಡ ಕ್ಯಾಮರಾ ಇಟ್ಟರು ಅದು 3 ತಿಂಗಳು ಮಿನಿಮಮ್ 3 ತಿಂಗಳಾದರೂ ರೆಕಾರ್ಡ್ ಆಗ್ತದೆ. ಇದು 15 ದಿವಸಕ್ಕೆ ಡಿಲೀಟ್ ಆಗಿದೆ ಅಂತ ಇವರು ಹೇಳ್ತಾರೆ. ಯಾಕೆ ಪರ್ಪಸ್ಫುಲಿ ನಾವು ಮಾಡಿದ ಮಿಸ್ಟೇಕ್ ಅವರು ಸಿಕ್ಕಿ ಹಾಕೊಳ್ಬಾರ್ದು ಹೇಳಿ DVR ಅಲ್ಲಿ ಡಿಲೀಟ್ ಆಗಿದೆ ಅಂತ ಹೇಳ್ತಾರೆ. ಒಬ್ಬ 3 ತಿಂಗಳಿಗೆ 6 ತಿಂಗಳಿಗೆ DVR record ಆಗಿ ಸೇವ್ ಆಗ್ತದೆ ಯಾವುದೇ ಒಂದು ಸಣ್ಣ ಗೂಡಂಗಡಿಯಲ್ಲಿ. ನೋಡಿ, ನಂದು ಕಾರು ಅಲ್ಲಿ ರಿಪೇರಿಗೆ ಇಟ್ಟಿದೆ ನೋಡಿ, ಕಾರದ ಅವಸ್ಥೆ ನೋಡಿ. 9 ಲಕ್ಷದ ಕಾರ್ ಕಂಪ್ಲೀಟ್ ಸ್ಕ್ರಾಪ್ ಆಗಿ ಇಂಜಿನ್ ಗಿಂಜಿನ್ ಶಾರ್ಟ್ ಆಗಿ ಬರ್ನ್ ಆಗಿದೆ. ಇಲ್ಲಿ 2.5 ಲಕ್ಷ ಕೊಡುವ ಬದಲು 30,000 ಕೊಟ್ಟು ನಾವಿನ್ನು ಕೊಡುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇವರು ಕೊಡಲಿಲ್ಲದಿದ್ರು ತೊಂದರೆ ಇಲ್ಲ. ನಾನು ಆ್ಯಸ್ ಎ ಲೀಗಲಿ ಆಗಿ ಹೋಗುವಾಗ ನನಗೆ ಬೇಕಾದಂಥ ನನ್ನ ಅಡ್ವೊಕೇಟ್ ಕೇಳುವಾಗ CCTV footage ಕೊಡುದಿಲ್ಲ. CCTV footage ಕೊಡುದಿಲ್ಲ ಅಂತ ಹೇಳೋದಲ್ಲ, CCTV footage delete ಆಗಿದೆ ಅಂತೆ. ವಿದೌಟ್ ಅವರದ್ದು ಒಂದು ಪ್ರೆಸಿಡೆಂಟ್ ಸೆಕ್ರೆಟರಿಯ ವಿದೌಟ್ ಅವ್ರದ್ದು ಪರ್ಮಿಷನ್ ಇಲ್ಲದ ಅಲ್ಲಿ CCTV footage ಹೇಗೆ ಡಿಲೀಟ್ ಆಗ್ತದೆ? ನೀವು ಬೇಕಾದ್ರೆ ಸಾರ್ವಜನಿಕರೇ ಬೇಕಾದರೆ ಆ HP petrol ಬಂಪಿಗೆ ಹೋಗಿ ಮಾತಾಡ್ಬೋದು, ಈ ಥರ ಈ ಥರ ಒಬ್ಬ ವ್ಯಕ್ತಿಗೆ ಘಟನೆ ನಡೆದಿದೆ, ನಿಮ್ಮದು 15 ದಿವಸದಲ್ಲಿ CCTV DVR delete ಆಗ್ತದೆ. ಅದೊಂದು ಸಣ್ಣ ಗೂಡಗಾಡಿಯಲ್ಲಿ ಹಾಕಿದ್ರು ಮಿನಿಮಮ್ 3 ತಿಂಗಳು ಇರ್ತದೆ. ಅಲ್ಲಿದ್ದ ಮ್ಯಾನೇಜರ್ ನನಗೆ ಖುದ್ದು ಹೇಳಿದರೆ CCTV footage delete ಆಗಿದೆ. ಸಾರ್ವಜನಿಕರು ನೀವೆಲ್ಲ ತಿಳ್ಕೊಳ್ಬೇಕಾದಂಥ ವಿಷಯ ಏನಿಲ್ಲಿ ನಡೀತದೆ, ಇವರು ಹಣ ಲೂಟಿ ಮಾಡುವ ಕೆಲಸ. ಇಲ್ಲಿ ಪ್ರೆಸಿಡೆಂಟ್ ಹತ್ರ ಮಾತಾಡಿದರೆ ಮ್ಯಾನೇಜರ್ ಹತ್ರ ಮಾತಾಡಿ ಹೇಳ್ತಾರೆ, ಮ್ಯಾನೇಜರ್ ಹತ್ರ ಮಾತಾಡಿದರೆ ಪ್ರೆಸಿಡೆಂಟ್ ಹತ್ರ ಮಾತಾಡಿ ಹೇಳ್ತಾರೆ. ಇವರಿಗೆ ಹಣ ಮಾಡುವ ಒಂದು ಏನು ಚಟ ಅಷ್ಟೇ, ಎಲ್ಲರೂ ತಿಳ್ಕೊಳ್ಬೇಕಾದಂಥ ವಿಷಯ.
ತುಳುವರೇ ನಾಚುವಂತೆ ತುಳು ಮಾತನಾಡುವ ಅಮೆರಿಕ ಪ್ರಜೆಯ ತುಳು ಭಾಷಾ ಪ್ರೇಮಕ್ಕೆ ಕರಾವಳಿಗರೇ ಫಿದಾ ಆಗಿದ್ದಾರೆ. ಬ್ಲಾಗರ್ ಆಗಿ ಫೇಮಸ್ ಆಗಿರುವ ಸ್ಯಾಮ್ ಇನ್ನು 2 ತಿಂಗಳುಗಳ ಕಾಲ ಕರಾವಳಿಯಲ್ಲಿ ಪ್ರವಾಸವನ್ನ ಮಾಡಲಿದ್ದಾರೆ. ಇವರು ಅಮೆರಿಕದ ತುಳು ಗೆಳೆಯರಿಂದ ಪ್ರೇರಿತರಾಗಿ ತುಳು ಭಾಷೆಯನ್ನ ಕೂಡ ಕಲಿತಾ ಇದ್ದಾರೆ. ಮಂಗಳೂರಿನಲ್ಲಿ ಅಮೆರಿಕ ಪ್ರಜೆಯ ತುಳು ಭಾಷಾ ಪ್ರೇಮಕ್ಕೆ ತುಳುವರೇ ಫಿದಾ ಆಗಿದ್ದಾರೆ. ತುಳುವರ ಸಂಸ್ಕೃತಿ ಆರಾಧನೆ ಕಲಿಯಲೆಂದೇ ಅಮೆರಿಕಾದಿಂದ ಸ್ಯಾಮ್ ಅವರು ಮಂಗಳೂರಿಗೆ ಆಗಮಿಸಿದ್ದಾರೆ. ತುಳುವರೇ ಅವಕ್ಕಾಗುವ ರೀತಿಯಲ್ಲಿ ತುಳುವನ್ನ ಮಾತನಾಡುವಂತಹ ಇವರ ಭಾಷಾ ಪ್ರೇಮಕ್ಕೆ ಕರಾವಳಿಗರು ಸಖತ್ ಪ್ರಶಂಸೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈತನಿಗೆ ತುಳುವಿನಲ್ಲಿ ಮಾತನಾಡುವುದೆಂದರೆ ಇಷ್ಟ, ತುಳುವರೊಂದಿಗೆ ಬೆರೆಯುವುದೆಂದರೆ ಸಂತಸ. ಈ ಕಾರಣದಿಂದಲೇ ಅಮೆರಿಕಾದಿಂದ ಫ್ಲೈಟ್ ಏರಿ ದಕ್ಷಿಣ ಕನ್ನಡಕ್ಕೆ ಹಾರಿ ಬಂದಿದ್ದಾರೆ. ವ್ಲಾಗರ್ ಆಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಸ್ಯಾಮ್ ಅವರು ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ವಾರದ ಹಿಂದಷ್ಟೇ ಮಂಗಳೂರಿಗೆ ಆಗಮಿಸಿದ್ದಾರೆ. ಇನ್ನು 2 ತಿಂಗಳುಗಳ ಕಾಲ ಕರಾವಳಿಯಲ್ಲಿ ಸ್ಯಾಮ್ ಅವರು ಪ್ರವಾಸವನ್ನ ಮಾಡಲಿದ್ದಾರೆ. ಉಡುಪಿ, ದಕ್ಷಿಣ ಕನ್ನಡದ ಜಾತ್ರೆ, ಕೋಲ, ನೇಮ, ಯಕ್ಷಗಾನ ಸಂಸ್ಕೃತಿಯನ್ನ ಸವಿಯುವ ಆಸೆಯನ್ನು ಕೂಡ ಇವರು ವ್ಯಕ್ತಪಡಿಸ್ತಾ ಇದ್ದಾರೆ. ಅಮೆರಿಕದ ರೋಡ್ ಐಲ್ಯಾಂಡ್ ನಿವಾಸಿಯಾಗಿರುವಂತಹ ಸ್ಯಾಮ್ ಅಮೆರಿಕದಲ್ಲಿರುವ ತುಳು ಗೆಳೆಯರಿಂದ ಪ್ರೇರಿತರಾಗಿ ತುಳು ಭಾಷೆಯನ್ನು ಕೂಡ ಕಲಿತಾ ಇದ್ದಾರೆ. 2 ವರ್ಷಗಳಿಂದ ತುಳು ಭಾಷೆಯನ್ನು ಕಲಿತಾ ಇದ್ದೇನೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಇದೀಗ ಸ್ಯಾಮ್ ಅವರು ಮಂಗಳೂರಿಗರ ಜೊತೆ ಹಂಚಿಕೊಂಡಿದ್ದಾರೆ.
USA America ಯಾನ್ ಒರಿ ಸ್ಟೂಡೆಂಟ್ ಬೊಕ ಏನ ಯೂನಿವರ್ಸಿಟಿ ಕೆಲವು ಸ್ಟೂಡೆಂಟ್ಸ್ ಉಲ್ಲೇರ್ ಉಡುಪಿ ಬೊಕ ಕುಡ್ಲಡ್ tulunadu ಬೊಕ ಏನೇನು ಪಾತೆರ್ ಪೂರ ವಿಷಯ tulunadu ಬೊಕ ಯಾನ್ ಅನ್ ಮುಲ್ಪದ ಫ್ರೆಂಡ್ಸ್ ಉಲ್ಲೇರ್.
ಇರೆಗ್ ಫ್ರೆಂಡ್ಸ್ ಉಲ್ಲೆರ? ಮುಲ್ಪದ ಫ್ರೆಂಡ್ಸ್ ಉಲ್ಲೆರ?
ಬೊಕ ಯಾನ್ ಒಂಜಿ ಇಂಟ್ರೆಸ್ಟ್ ಎನ್ನುವೆ ಬೊಕ ಮುಲ್ಪ ಇತ್ತೆ ಕೊಂದೇವರ ಆಯನ ತೂವೊಂದಿತ್ತೆ ತೂವೊಂದುಲ್ಲೆ.
ಹಾ ಹಾ
ಮಸ್ತ್ ಸೋಕುಂಡು ಜಾಗುಂಡು.
ಪಂಡ ಇರ್ ತುಳುನಾಡಿಗೆ ಇತ್ತೆ ಕುಡ್ಲಗ್ ಬತ್ತಿ ನೀರು ಮುಲ್ಪದ ಕಲ್ಚರ್ ಪೂರ ದಾದ ಪೂರ ತೂಯರಂದೇನೆ?
ಸಾರಿ, ಒಂಜಿ ಪನ್ಲೆ.
ಇಡೆಗ್ ಬತ್ತೀನಿ ಮುಲ್ಪದ ಕಲ್ಚರ್ ಪೂರ ಹೂವಂಡಲ ತೂವೊಡು ಪಂದ್ ಅಂಚ ಬತ್ತಾರೆ.
ಮಸ್ತ್ ಮಸ್ತ್ ಕಲ್ಚರ್, ಮಸ್ತ್ ಸಂಸ್ಕೃತಿ ಉಂಡು, ಮಸ್ತ್ ಬೇತೆ ಭಾಷೆ ಉಂಡು. ಬೊಕ ಮಾತೆರೆಗ್ಲ ಮುಲ್ಪ ಬ್ಯಾರಿ, ಮಲಯಾಳಂ, ಕೊಂಕಣಿ ಮಾತೆರೆಗ್ಲ ತುಳು ಪಾತೆರೆ. It's ಶೋಕುಂಡು, ಮಸ್ತ್ ಕೂಲ್ ಉಂಡು. ಯಾ.
ತುಳುತ ಬಗ್ಗೆ ಇರ್ನ ಇರೆಗ್ ದಾಯೆಗ್ ಮೋಕೆ ಪುಟ್ಟುಂಡು?
ದಾಯೆಗ್ ಮೋಕೆ ಗೊತ್ತಿಜ್ಜಿ. ತುಳು ಅಪ್ಪೆನ ಏನನ್ನ ಲೆತ್ತಲೆ ಬೊಕ ಯಾನ್ ಕುಡ್ಲದ ಬತ್ತೆ. ಬೊಕ ದಿನಲ ದಿನಲ ತುಳು ಪಾತೆರ್ಬೋದು. ಒಂತೆ ಒಂತೆ ಪೊಸ ಪೊಸತ್ ಪಾಡಲು ಕಲ್ತೊಂದುಲ್ಲೆ. ಬೊಕ ಯಾ, ಮಸ್ತ್ ಮಸ್ತ್ ಜನ ಉಲ್ಲೆರ್, ಮಸ್ತ್ ಸುಸ್ವಾಗತ ಉಲ್ಲೆರ್, welcoming. So it's great. They all help me.
ತುಳುತಕುಲು ಇರೆನ್ ಏತ್ ಮೋಕೆ ಮಲ್ಪುವೆರ್?
ಏತ್ ಮೋಕೆ?
ಹಾ, ಮಸ್ತ್ ಏತ್ ಪ್ರೀತಿ ಮಲ್ಪುವೆರ್, ಮೋಕೆ ಮಲ್ಪುವೆರ್?
ಯಾ, ಏನದು ಮಸ್ತ್ ಮೋಕೆ ಮಲ್ಪುವೆ ತುಳುನಾಟದ ತುಳು ಭಾಷೆದ, ತುಳು ಭಾಷೆಗೆ ಅಂದ್.
ಏತ್ ಸಮಯ ಉಲ್ಲರ್ ಕುಡ್ಲಡ್ ನನ?
ಏತ್ ಸಮಯ? 2 ತಿಂಗಳು.
2 ತಿಂಗಳು. ಪಂಡ ಮೂಲು ದಾದ ಮಲ್ಪುವರ್ ಆ 2 ತಿಂಗಳು?
2 ತಿಂಗಳು. ಮುಲ್ಪ ದಾದ ದಾದ ಮಲ್ಪುವ? ಉಡುಪಿಕ್ ಪೋಪೆಬೋದು, ಬೊಕ ಮಸ್ತ್ ದೇವಸ್ಥಾನ ಪೋಪೆಬೋದು. ಯಾನ್ ಮುಲ್ಪ
ಇನಿ ಇಡೆಗ್
ಇನಿತ ದಿನ ಯಾನ್ ಕುಂದೇವರ ಆಯನ ತೂವೊಂದುಲ್ಲೆ. ಬೊಕ ಕೋಡೆದ ರಾತ್ರಿ ಈ ದೇವಸ್ಥಾನ ತೂವೊಂದಿತ್ತೆ. ಮಸ್ತ್ ನೇಮ.
ನೇಮ ತೂತಾರೆ ಮುಲ್ಪ ಇನಿ?
ದೇವಸ್ಥಾನ ಸತ್ಯದ ಆತ್ ದೇವಸ್ಥಾನ ಲೆಕ್ಕ ಅಂದು ದೈವ ಉಂಡು.
ಇಲ್ಲಿಗೆ PRIMETIME BULLETIN ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ನೋಡ್ತಾ ಇರಿ News Karnataka.